ಎಂಕಲ್ನ Ummanpady ಹಿರಿಯರು ಬತ್ತದು ಈ ಈ ಜಾಗಡ್ ಕುಲ್ಲುದು ಇತ್ತಿನ ಜಾಗ.
ಹಾ ಕರ್ನಲ್ ಸಾಹೇಬ್ರಿ ಆತ ಅರ್ನಂಜಿ ಫೋಟೋ ತೆತ್ತಂಡ ಫ್ರೇಮ್ ಮಾಡ್ರೆ ಮಂಗ ಅವನು ಮಾತ್ರ ಒಂಚೂರು.
ಮಾತೆರೆಗ್ಲ ಸೊಲ್ಮೆಲು. ಯಾನು ನಿಕ್ಲೇನ ಮೋಕೆದ Priyanka Santosh. Welcome back to my YouTube channel Thudardha bolpu. ಇನಿ ಎಂಕಲ್ ಪೋಂದುಲ್ಲ ಉದ್ಯಾವರ ನಮ್ಮನ ಇಲ್ಲಡು ನಾಗನ ಸಾನ ಕಟ್ಟದು ಇರುವತ್ತ ಐನು ವರ್ಷ ಆಪುಂಡು. ಐತ ಲೆಕ್ಕೊಡು ಇನಿ ಆಶ್ಲೇಷ ಬಲಿ ಬೊಕ ಅಂಚೆನೆ ಸಾರ್ವಜನಿಕ ಅನ್ನ ಸಂತರ್ಪಣೆ ಮಾತ ದೀತೆರ್. ಸೊ ಯಾನ್ ಎನ್ನ ಫ್ಯಾಮಿಲಿ ಮಾತ ಅಡೆಗ್ ಪೋಂದುಲ್ಲ. ನಿಕಲೆಲ್ಲ ಯಾನ್ ಅಡೆಗ್ ಲೆತೊಂಬೋಪೆ ಬಲ್. ಏ ಹಾಯ್ ಅಲ್
ಆಪಾವಮಾನೋ ಫಲಾರ್ಯೋದಾಂತಿ ಸೋಮ್ಯಂ ಪ್ರಜಾವಾನ್ ಗಿರಿಶಾಃ ಅಭಿ ಸೋಮಾಸಾಯ ಪವನ್ತೆ ಮನ್ಯಂ ಮತಂ ಅಭಿಕೋಶಂ ಮಧುಶ್ರುತಂ ಸೋಮೋ ಅಶ್ವತಸದಾನೈಂದ್ರಿಯಂ ರಸಂ ಸುವೀರೋ ಅಭಿತದ್ದಿಪಾಃ ಇಂದ್ರಾಯ ಸೋಮಪವತೆ ದೇವೇಭ್ಯಃ ಸತಮಾದ್ಯಾಃ ಇಂದ್ರೋ ವಾಚಂ ನಿಶಾಸತಿ ಅಸ್ಯ ಪೇಶ್ವಾಮದಾನಾಮಿಂದ್ರೋ ಅಮೃತಾನ್ಯಪ್ರತಿ ಜಗಾನಾಂ ಜಗನಕ್ಷಣೋ ನ ಸೋಮಾಸ್ವಧನ್ಯಸುಪವಾಮಾನಾಥ ಇಂದ್ರವಃ ಕ್ರೀಣಾನಾಸವಂಜತ ಅಭಿಗಾವೋ ಅಸನ್ನಿಸುರಾ ಮೂಲಪ್ರವತಾಯತಿ ಪುನಾನಾ ಇಂದ್ರಮ ಇಂದ್ರಮಾಶ ಪುನಾನಾ ಇಂದ್ರಾಮಾಶತ ಪ್ರಪಾವಮಾನಧನ್ವತಿ ಸೋಮೇಂದ್ರಾಯ ಪಾತಾದೆ ನಿರ್ಯತೋ ವಿನೀಯತೆ ವಿನೀಯತೆ ತ್ವಂ ಸೋಮಮಾದಾನತವಸ್ವತನೇತನೆ ತಸ್ಮಿರ್ಯೋ ಅನುಮಾದ್ಯಾಃ ಇಂದೋ ಯದಸ್ವೇ ಪವಿತ್ರಂ ಪರಿಧಾವಾಸಿ ಅರಮಿಂದ್ರಸ್ಯ ಧಾಮ್ನೆ ಪವಸ್ವಹಂತಾ ಮೋಕ್ತೇಭಿರನುಮಾದ್ಯಾಃ ಜಿಹ್ವಾವಕೋದ್ಭೂತಃ ವಿಜಿಹ್ವಾವಕೌಚತೆ ಸೋಮಸ್ತುತಸ್ಯ ಮಧ್ವಾಃ ದೇವಾವೀರಾಘಶಂಸಃ ಪವಸ್ವದಕ್ಷತಾಧಾನೋ ದೇವೇಭ್ಯಃ ಪೀತಯೇ ಹರೆ ಮರುದ್ಯೋ ವಾಯವೇಮತಾಃ.
ಇರುಡ ಅವು ನನಲುಂಡ ತಿಂಚಿನ ಅವೇ ಪುನತ್ ನನ್ನ ಆ ಅಂಚೆನೆ ಎಂಕಲೆ ಸಜ್ಜಿಗೆಲ್ಲ ಶೀರಲ ಸಜ್ಜಿಗೆಲ್ಲ ಶೀರಲ ಭಟ್ರನಗನ ಇತ್ತೆ ಬಾಂಬೆಡ್ದು ಪೂರ ಎನ್ನ ಕಸಿನ್ ಅಂಚೆನೆ ಆಂಟಿ ಮಾಮ ಅಗಲ್ ಪೂರ ಬೈದೆರ್.
ಬೇತೆ ಬೇತೆ ಗೊತ್ತುಂಟು ಅವೇ ಕಲರ್.
ಸೊ ಐಟ್ ಒಂಜಿ ಜನ ಸ್ಪೆಷಲ್ ಪರ್ಸನ್ ಬೈದೆರ್. ಆರ್ ಅಮ್ಮಾಸ್ ಕಿಚನ್ ಪನ್ಪಿನ ಯೂಟ್ಯೂಬ್ ಚಾನಲ್ ರನ್ ಮಲ್ತೊಂದುಲ್ಲೆರ್. ಐಟ್ ಮಸ್ತ್ ವೆರೈಟಿದ ಊರುದ ಪೂರ ಐಟಮ್ಸ್ ನಮ್ಮ ರೆಸಿಪಿ ಪೂರ ಪಾಡುವೆರ್. ಎಂಚ ಕುಕ್ ಮಲ್ಪುನಂದು ಪಾಡುವೆರ್. ಆರ್ ನಮ್ಮ ಪಾಡ್ನು ಆ್ಯಕ್ಚುಲಿ ಇತ್ತೆ ಆ ಇತ್ತೆ ವಿಡಿಯೋ ಏರ್ ಎಡಿಟ್ ಮಲ್ಪುವೆರ್ ಅವೇನ್ ಎಂಕಲ್ ನಿಗಲೆಗ್ ರಿವೀಲ್ ಮಲ್ತೊಂದುಲ್ಲ. ಆರ್ ಆಜಿ ಗಂಟೆ ಕಾಂಡೆ ಆಜಿ ಗಂಟೆಗೆ ಸ್ಟಾರ್ಟ್ ಮಲ್ದೆರ್ಗೆ ಪಿದಡ್ರೆಗ್. ಸೊ ಅರ್ನ ಒಂಜಿ ಲುಕ್ ತೂಲೆ. ಆರು ಲಿಪ್ಸ್ಟಿಕ್ ಪೋಪುಣಂದು ತಿನ್ನೊಂದುಲೆ ತಿಂದೆ ಲಿಪ್ಸ್ಟಿಕ್ ಪೋಪುಣ ಎಂಚ ತಿನ್ಪಿನಿ ಲಿಪ್ಸ್ಟಿಕ್ ಪೋಪುಣ ಎಂಚ ತಿನ್ಪಿನಿ ಪನ್ನ ನೀನು ಅಮ್ಮಾಸ್ ಕಿಚನ್ the.
ಏನೇ ಈ ಶೀರಾ ಶೀರಾ ಬಲೆ ತಿನ್ಲೆ. ಎನ್ನ ಅಮ್ಮನ ಚಾನಲ್ ಉಂಡು ಅಮ್ಮಾಸ್ ಕಿಚನ್ ಪಂಡು, ಪೋದು ಸಬ್ಸ್ಕ್ರೈಬ್ ಮಲ್ಪುಲೆ, ಬೆಲ್ ಐಕಾನ್ ಪ್ರೆಸ್ ಮಲ್ಪುಲೆ ಆತೆ.
ಓಕೆ ಬಾಬು ಶಿವನ್ಯ ಶಿವನ್ಯ ಓಯ್ Say hi.
ಮೋಲೆನ್ನ ಕಸಿನ್ ಶಿವಣ್ಣ. Hi.
ಇಜ್ಜಿಗೆ ಬುಚ್ಚಿಗೆ.
ಹಲೋ.
ಮಾಮನ ಬುಡೇದಿ ಅನ್ನ, ಮಾಮನ ಬುಡೇದಿ ಬಾಂಬೆಡ್ದು ಬೈದಿನ ಅಗಲ್ಪುರ.
Thank you.
ಮೇ ಮೇ ಪಂಜಿ ಪಂಜಿ ಬಾಡಿ ಬಿಲ್ಡರ್ ಎಂಕನ ಅಮ್ಮಾಸ್ ಕಿಚನ್ ದರ್ನ ಮಗೆ. ಏನ ಕಸಿನ್ ಬಾಲೆ. ಓಕೆ ಮೊಗಲು ಹಲೆಂಗಡಿ ಡುಪ್ಪುನು ಇತ್ತೆ ಬಾಬು ಒಂಜಿ ಪದ್ಯ ಬನ್ಪೇರ್ಗೆ ನಿಖಿಲ್ ಕೇಳ್ನೆ ಮಾತಿರ್ಲಾ. ಓಕೆ ಓ ಪದ್ಯ ಗಟ್ಟಿ ಬನೋಡು.
ಒಂದನ್ ಒಂದನೆ ಸೊಂಡಿಲದ ತರೆಕ್ ಪ್ರೀತಿದ ಗಣಪತಿ ದೇವರೇ, ಓ ಪ್ರೀತಿ ಗಣಪತಿ ದೇವರೇ, ಓ ಪ್ರೀತಿದ ಗಣಪತಿ ದೇವರೇ.
ಹಾ ಗಟ್ಟಿ. ಓಕೆ ಹಾ ಹಾ okay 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 thank you ಬನ್ನಿ, thank you ಬನ್ನಿ.
Thank you.
ಆ ಅದಾಯ್ತು ಪದ್ಯ ನೋಡವ ನೆಂಕಲ್ ಅಮ್ಮಾಸ್ ಕಿಚನ್ the ಮೇರೆ ಕುಕ್ ಮಲ್ಪುನಾರ್ ಯಾನ ಕಡೆ ಬಂಡೈತೆ ಅಮ್ಮಾಸ್ ಕಿಚನ್ ಬಂದು. ಸೊ ಐಟ್ ಮೇರೆ ಬರ್ಪಿನಿ ಕುಕ್ ಮಲ್ಪುನು. ಸೊ ನಿಗಿಲ ಅವು ಚಾನೆಲ್ ಎಲ್ಲ ಸಬ್ಸ್ಕ್ರೈಬ್ ಮಲ್ಪ್ಲೆ, ಅಂಚನೆ ಸಪೋರ್ಟ್ ಮಲ್ಪ್ಲೆ ಅಗಲಿಗೆ.
Thank you.
ಅಲ್ಲ ಒಂದು ಎಂಕಲ್ಲ ವಿಡಿಯೋಗ್ರಾಫರ್ ಚೇತನ್ ಒಲ್ಲೇರು ಅರ್ನ ಮಗೆ ಅದ್ವೈತ್ ಚೇತನ್ ಕೋಟಿಯಾನ್.
Hi ಪನ್, ಹಾಯ್ ಪನ್,
ಹಾಯ್ ಬನ್ನಿ, ಏ ಹಾಯ್ ಬನ್ನೋಡು, ಹಾಯ್ ಬನ್ನೋಡ, ಹಾಯ್ ಬನ್ನಿ, ಹಾಯ್ ಬನ್ನಿ, ಹಾಯ್ ಬನ್ನಿ, ಹಾಯ್ ಬನ್ನಿ.
ಹಾಯ್ ಮಲ್ಪ, ಹಾಯ್ ಮಲ್ಪ, ಹಾಯ್ ಹಾಯ್ ಪನ. ರಿಯಾಂಶ್ ಪಂಡು ಪನ್ ಈರ್ ಪದ್ಯ ಅಂಪರೆ ಅಲ್ಲಿ ನೋಡರತ
ರಿಯಾಂಶ್ ಪದ್ಯ ಬಂಡೇರಿ, ರಿಯಾಂಶ್ ಪದ್ಯ ಬಂಡೇರಿ. ಹಾಯ್ ಬನ್ನಿ, ಪದ್ಯ ಅಂಪರೆ. ಹಾ ಪೂರಗಲೆ ಮಾತಿರಿಗ್ಲ ಸೊಲ್ ಮೇಲ್ ಬನ್ನಿ ಪನ್ನಿಯ ಜಿಂಗಿ ಜಿಂಗ್ ಪೊಚಾಂಗೈತೆ ಕೋಡಗಂದಿನತೆ.
ಪನ್ನ ಅದ್ವೈತ್ ಇವೇ ನರಕದಗೆ.
ಒಂದು ಎಂಕಲ್ಲ ಚೇತನ್ ಕೋಟಿಯನ್ ಕ್ರಿಯೇಟಿವ್ ಸ್ಟುಡಿಯೋದರ್ನ ಬುಡೇದಿ.
ಹಾಯ್.
ಹಾಯ್ ಬೋತೇತಾ ಮತ್ತೆ ತೋಜಾರು.
ಅವು ಯೂಟ್ಯೂಬ್ the ಮಂದು ಕೊರ್ಲೆ ಅವು.
ಅರೆ ಮೇರ್ನ ಫ್ರೇಮ್ ಮಾಡ್ರ
ಏರ್ನ
ವಿಡಿಯೋ ಅದು ಫೋಟೋ ಹತ್ತನ
ಏರ್ನ ಫ್ರೇಮ್ ಪಾಡ್ರೆ
ಅರ್ನ ಮೇರ್ನ ಚೂರು ಫೋಟೋ ತೆಪ್ಪಿ ಅತ್ತೆ ರಡ್ಡ ಫೋಟೋ ಐಟ್ ಫೋಟೋ ಬರ್ಪುಜ
ಅರ್ನ ಅರ್ನ ಒಂಜಿ ಫೋಟೋ ಅರ್ನ ಅಂಬಡೆ ಸುಡಿದ ಒಂಜಿ ವಿಡಿಯೋ ಅಲ್ಪ್ಲೆ ತೋಜಲಿ. ಓಯ್ ಅಂಬಡೆ ಸುಡಿ.
ಫೋಟೋ ಬರ್ಪುಜ ಅಂದ್ ಆತ ಅರ್ನಂಜಿ ಫೋಟೋ ತೆತ್ತಂಡ ಫ್ರೇಮ್ ಮಾಡ್ರೆ ಮಂಗ ಅವನು ಮಾತ್ರ ಒಂಚೂರು.
ಓಯ್ ಒಂಜಿ ತೆಲ್ಪ್ಲೆ ಓಯ್.
ಅದು ಕಾಲಿಂಚ ಒಂದು ಬಾಡ್ಗ ಫ್ರೇಮ್ ಮಾಡ್ರೆ ಮಂಗ ಅವನು.
ಅವ್ ದಾಯಗ ನಿಗಲಿ ತುಲಿ ಓಯ್ ಬರ್ತೀನಿ ಚೂರು ತುಲಿ ಅಂಬಡೆ
ಬೇರೆ ಅಂಬಡೆ ಸೂಡಿ ತುಲೆ, ಅಂಬಡೆ ಸೂಡಿ.
ಅಂಬಡ ಅಂಬಡ ಸೂಡಿ
ಬರ್ತೀನಿ ಚೂರು ಅಲ್ಲಿ ಚೂರು ಪೊರ್ಲು ಫೋಟೋ ಅರ್ಪು.
ಅಲ್ಲೇ ಅವ ಇಂಜಿನಿ ಅವ ಅಂಚಿಂಚ ಆಪುಂಡಿ.
ಆಯ್ತು, ಟಿವಿ ಬರ್ಕೊಂಡ.
ಮೂತು ಆಯ್ತು ಆಯ್ತು ಸಮಿತ್ ತುಂಬ.
ಇಜ್ಜೆ ಬರ್ಪುಜ್ಜಿ ಅವ ಎಲ್ಲ.
ಹಾಯ್ ಬಂಪುಲೆ.
ಹಾಯ್ ಮಂಪ್ಲೆ ಇಮಾನಿ.
ಹಾಯ್ ಬಂಪುಲೆ.
ಮೂವಿ ಮಲ್ಪಲಿಯಾ? ಮೂವಿ ಮಲ್ಪಲೆಂಕನ? ಆ ಬಟ್ಲೆ ಬಟ್ಲೆ ಅಲ್ಲಿ ಬಟ್ಲೆ.
ಒಟ್ಟು ಇಂಚ ಇಂಚ ಮರತದ. ಇಂಚ ಇಂಚ.
ವೇದೋಕ್ತಮಂಗಳ ನೀರಾಂಜನಂ ಸಮರ್ಪಯಾಮಿ, ಛತ್ರಂ ಸಮರ್ಪಯಾಮಿ, ಚಾಮರಂ ಸಮರ್ಪಯಾಮಿ, ವ್ಯಜನಂ ಸಮರ್ಪಯಾಮಿ, ನೃತ್ಯಮಾತರಂ ಗೀತವಾದಿತ್ರಂ ಸಮರ್ಪಯಾಮಿ, ಪಂಚೋಪಚಾರ ಪೂಜಾಂ ಸಮರ್ಪಯಾಮಿ. ಏಕದಂತಾಯ ವಿಘ್ನಪ್ರದಾಯ ಗುಳಿಗಾಯ ನಮಃ. ರುದ್ರಾಯ
ಪ್ರಾರ್ಥನೆ ಮಾಡ್ತಾನೆ ಭಟ್ರೆ.
ಹಾ ವರ್ಷಂ ಪ್ರತಿ ಮಲ್ಪುನಂಚಿತ್ತಿನ ಜೊತೆ. ಓಂ ದೇಯಃ ಪಂಚಮಕೋ ರುದ್ರಃ ಸ್ಫಟಿಕಮಲಕಾಂತಿಮಾನ್ ವಿದ್ಯುಚ್ಛುಭ್ರಾಸಿತರಜಶ್ಯಾಮಾನಿ ಹಸ್ತಮುಖಾನಿ ತು ಜಟಾಃ ಪದ್ಯೇಂದುಕಲಃ ಪ್ರಿಯಾಯುಂಗ್ನಾಗಭೂಷಣಃ. ಓಂ ಧ್ಯಾಯೇ ನೃಸಿಂಹಂ ತ್ರಿವೃತ್ತರವಿತ್ರಿನೇತ್ರಂ ಜಾನುಪ್ರಸಕ್ತಕರಯುಗ್ಮ ಅಥಾಪರಾಭ್ಯಾಂ ಚಕ್ರಂ ಧರಂ ಚ ದಾತಂ ಪ್ರಿಯಾಗ್ನೇಯತಂ ತಿಕ್ಮಾಂ ಕೋಟಿತಿಕ ತೇಜಸ ಸಮಗ್ರಶಕ್ತಿಂ ಆವಡ್. ವರ್ಷಂ ಪ್ರತಿ ಅಲ್ಲಾಪಿ ಲಕ್ಕನೆ ಮುಲ್ಲೊಂಜಿ ಪೂಜೆ ಆ ಕೊರ್ನಂಚಿ ಪೂಜೆ ನಾ ದೇವರ ಸ್ವೀಕಾರ ಮಲ್ತೊಂದು ಈ ಬರ್ಪುನ ಕುಟುಂಬ ಬರ್ಪುನಂಚಿತ್ತಿನ ವಾವಂಜಿ ದುಷ್ಟಾರಿಷ್ಟಲು ಇತ್ತಿನಲ್ಲ ಪೂರ ನಿವಾರಣೆ ಮಲ್ತದು ಮಾತೆರ್ಗ್ಲ ಐಕ್ಯ ಮತ್ತೆ ಕೊರ್ದು ಸುಖ ಶಾಂತಿ ನೆಮ್ಮದಿನ ಕೊರ್ದು ಆ ದೇವ ದೈವ ದೇವತೆలు ಮಾತ ಅರು- ಅನುಗ್ರಹ ಮಲ್ಪೊಡು ಪಂದು ದೇವರ ಪ್ರಾರ್ಥನೆ ಮಲ್ತೊಂದು. ಗೋವಿಂದಾನಿ ಗೋವಿಂದ.
ಗೋವಿಂದ.
ಹಾ ಕಟ್ಲೆ ಒಲ್ಲ
ಬುಡ್ಪಗೆ ತಂದು ಅಂಚ ಮಸ್ತ್ ನಾಗನ ಸನ್ನಿಧಾನ ಮೂಲು ಪೂಜೆ ಆಪಿಲಕ ನಾಗನ ಮೂಲು ಪೂಜೆ ಆಪಿಲಕ ನಾಗನ ಬೇತೆ ಒಲ್ಲ ಪೂಜೆ ನಡಪು ಘಟ್ಟದ ಮಿತ್ತು ಕೊಂಡಾಯ್ತ ಒಂಜಿ ಕ್ರಮನೇ ಬೇತೆ ಉಂಟು. ನಮ್ಮ ಮೂಲ್ತ ಒಂಜಿ ಕ್ರಮ ಒಂಜಿ ಬೇತೆ ಉಂಟು. ದೇಪಣ್ಣ ಮೂಲು ಮಾತೆ ಕಡೆ ನಾಗನ ಸಂಚಾರ ಉಂಟು. ಇಡೀ ನಾಗನನೇ ಜಾಗ. ಪನಗ ನಾಗನ ಜಾಗ ಆದಿಪ್ಪನಗ ನಮ್ಮ ಇಲ್ಲಿ ಕಟ್ಟಗೋಸ್ಕರ ಅಥವಾ ಕೃಷಿ ಕೃಷಿ ಮಲ್ಪಗೋಸ್ಕರ ಅನೇಕ ರೀತಿಯ ಗರ್ತ ಮಾತ ನಮ್ಮ ಮಲ್ಪುವ ಅನಗ ಅನೇಕ ರೀತಿಯ ಮನೆಮಟ್ಟ ನಾಶ ಇತ್ಯಾದಿಗಳು ಮಾತ ಆವರ ಸಾಧ್ಯತೆ ಉಂಟು. ಅಂತ ನಡೆತ ದೋಷ, ಮನೆಮಟ್ಟ ನಾಶ ದೋಷ ಇತ್ಯಾದಿ ಅವೆಂಜಿ ರೀತಿಯ ಒಂದು ದಾ ಶಾಪಕೋಪಳು ಆ ನಾಗದೇವರನ್ನ ಇತ್ತನಂದಾಂಡಲ ಅವನ್ ಮಾತ ಆ ದೇವರ ಪರಿಹಾರ ಮಲ್ಪೊಡು ಅಂತ ಉದ್ದೇಶವಾದೇ ನಮ್ಮ ಆಶ್ಲೇಷ ಬಲಿ ಪುನಃ ಆಶ್ಲೇಷ ಬಲಿಟ್ಟು ಮುಖ್ಯವಾದ ನಾಗಮಂಡಲ ವಿಶೇಷ ಆದ ನಾಗ ಆಶ್ಲೇಷ ಬಲಿ ಮಲ್ಪುನ ಶಾಪಕೋಪ ನಿವಾರಣೆ ಆವಡು ಅಂತ ಆ ಉದ್ದೇಶವಾದ ನಮ್ಮ ನಾಗದೇವರ ಇತ್ತೆ ಆಶ್ಲೇಷ ಬಲಿತ ಈ ಪೊರ್ತುಡು ನಮ್ಮ ಪ್ರಾರ್ಥನೆ ಮಲ್ಪುನು. ಅಂಚನೆ ಈ ಆಶ್ಲೇಷ ಬಲಿತ ಮಂಡಲನ್ನು ನಿಗುಲು ತೂಡಿಗೆ ದೇಪಣ ದೇವಾರಾಧನ ಮಂಗಲಂ ಸುರಗಣಾವಾಸಂ ಸದಾ ಮಂದಿರಂ ಕರ್ತುಹು ದರ್ಶನ ಮಾತ್ರ ಏವ ಸುಖದಂ ತತ್ಸತ್ ಪಂಚಭೂತಾತ್ಮಕಂ. ಪಂಡ ಒಂಜಿ ಮಂಡಲ ಅಂದ್ ಬರೆಯ ಕೂಡಲೇ ಅವೇನು ಕರ್ತುಹು ದರ್ಶನ ಮಾತ್ರ ಏವ ಸುಖದಂ. ಪಂಡ ಭಟ್ನಗಳು ಒಂದಿಕ್ಕಡು ಪೂಜೆ ಮಾತೊಂದಿಪ್ಪರು ನಿಗುಲು ಒಂದಿಕ್ಕಡು ಇತ್ತಾರಂದಾಂಡ ಇಟ್ಟು ಪೂರ್ಣ ಕಲೆ ಬರ್ಪುಜಿಗೆ. ಅవి ಪೂರ್ಣ ಕಲೆ ಮಲ್ ಬರಡುಂದಾಂಡ ಇಟ್ಟು ಕರ್ತು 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 ಕೆಲಸ ಮಲ್ಪನಗುಲು ಮಲ್ಪವನಗುಲು ಅವೇನು ತೂದು ಅವೇನು ಭಕ್ತಿ ಭಾವಡು ಅವೇನು ಪೂಜೆ ಮಲ್ಪ ಮನಸ್ಸುಡು ಪೂಜೆ ಮಲ್ಪೊಡು ಅಂದರ್ಥ. ಅಂಚ ಆ ಉದ್ದೇಶವಾದ ಆ ಮಂಡಲನ್ನು ತೂದು ನಮ್ಮ ನಾಗದೇವರಡ ಪ್ರಾರ್ಥನೆ ಮಲ್ಪುನು. ನಮ್ಮ ದಾರಿ ಒಂಜಿ ರೀತಿದ ತಪ್ಪುಲಾದಿತ್ತಂದಲ್ಲ ಅವನ್ ಮಾತ ಮಾಫಿ ಕೊರ್ದು ಆ ನಾಗದೇವರು ನಮ್ಮ ಈ ಮಲ್ಪುನಂಚನೆ ಈ ಆಶ್ಲೇಷ ಬಲಿತ ಪ್ರಸನ್ನ ಕಾಲದಾದೊಂಡು ಪ್ರಸನ್ನ ಪೂಜೆದಾದೊಂಡು ಅವನ್ ಪೊರ್ಲುಡು ಮಲ್ಪಾದ ಕೊರ್ತು ಪೊರ್ಲುಡು ಸ್ವೀಕಾರ ಮಲ್ತೊಂದು ನಮ್ಮ ಇಡೀ ಕುಟುಂಬನು ಪೊರ್ಲುಡು ನಡಪುಡು ಪೋಡು ಆಯುಷ್ಯ ಆರೋಗ್ಯ ನೆಮ್ಮದಿನ ಕೊರ್ದು ವ್ಯವಹಾರಡ್ಲ ಬಳಪಿನ ಯಶಸ್ಸನ್ನು ಕೊರ್ದು ಪೊರ್ಲುಡು ನಡ್ಪೊಡು ಪೋಡು ನಮ್ಮ ಮಾತನೆ ಮುಗಿದ ಪ್ರದಕ್ಷಿಣೆ. ನಮೋ ಸ್ವನಂತಾಯ ಸಹಸ್ರಮೂರ್ತಯೇ ಸಹಸ್ರಪಾದಾಕ್ಷಿ ಶಿರೋರುಬಾಹವೇ ಸಹಸ್ರನಾಮ್ನೇ ಪುರುಷಾಯ ಶಾಶ್ವತೆ ಸಹಸ್ರಕೋಟಿ ವದಾರಿಣೇ ನಮಃ. ಪಣ್ಣೆ ಭೋ ಪರಿಷದ ಇಮಾಂ ದಕ್ಷಿಣಾಂ ಸ್ವೀಕೃತ್ಯ ಆಶ್ಲೇಷ ಬಲಿದಾನಂ ಕರ್ತುಂ ಮಮ ಅಧಿಕಾರ ಸಿದ್ಧಿರಸ್ತುತಿ ಭವಂತಃ ಅನುಗೃಹಂತು ಪ್ರಾಯಶ್ಚಿತ್ತಂ ವಿನಿಶ್ಚಿತ್ಯ ಮಾಂ ಅನುಗೃಹ್ಣಂತು. ನಮಸ್ಕಾರ. ಸರ್ಪಾದಿ ಅಷ್ಟಕುಲನಾಗಾಂತರ್ಯಾಮಿ ಸಂಕರ್ಷಣಮೂರ್ತಿ ಸ್ವಾಮಿನೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ.
ನಾನು ಜಾಗದ ಕುಲ್ಲೆ ಪೂಜಾ ಹಾ ಮೂಲ
ಎಸ್ ಐತೆ ತುಯ್ಯರ್ ಒಂದೊಂಜಿ ಆಶ್ಲೇಷ ಬಲಿ ಆದುಪ್ಪಡ ಅಂಚೆ ನಿನಿತೊಂಜಿ ಈ ಒಂಜಿ ಕಾರ್ಯಕ್ರಮ ಬಾರಿ ಒಂಜಿ ನಿರ್ವಿಘ್ನವಾದ ನೆರವೇರುಡು ಪಂಡದು ಸಂಕಲ್ಪ ದೀದ್ ಪ್ರಾರ್ಥನೆ ಇಡೀ ಕುಟುಂಬದಕ್ಲು ಪೂರ ಸೇರ್ದು ಪ್ರಾರ್ಥನೆ ಮಲ್ತದು ಈ ಒಂಜಿ ಕಾರ್ಯಕ್ರಮನ ಶುರು ಮಲ್ತ. ಅಂಚೆನೆ ಒಂದು ಸ್ಟಾರ್ಟಿಂಗ್ ಒಕ್ಕೆಲಾಪಿನ ಟೈಮ್ ಎಂಕ್ ಒರಂಬ ವರ್ಷ ಒರಂಬ ವರ್ಷದ ಒಂಜಿ ಗಿಂಜ ಬಾಲೆ ಆದಿತ್ತೆ. ಬಟ್ ಐತ ಬಗ್ಗೆ ಎಂಕಲಿರ್ದು ಜಾಸ್ತಿ ಈ ಒಂಜಿ ಕುಟುಂಬ ಸಂಸಾರಡು ಹಿರಿಯ ಕುಲ ಏನ ಎನ್ನ ಅಜ್ಜ ಉಲ್ಲೇರು ರಾಗ್ ರಾಗ್ ಮಾಮ ಯಾನರೇನ್ ರಾಗ್ ಮಾಮ ಅಂದೆ ಪನ್ಪಿನಿ. ಸೊ ಎಂಕಲ್ನ ಬಾಯಿಡ್ದು ಕೇನ ಹಿಡ್ದಲ ಅಕಲ್ನ ಬಾಯಿಡ್ ಈ ಒಂಜಿ ಜಾಗೆದ ಬಗ್ಗೆ ನಿಗಲು ತೆರಿಯೊಮ್ಮಿನ ಬಾರಿ ಒಂಜಿ ಎಡ್ಡೆ ವಿಷಯ. ಸೊ ಇತ್ತಾರ ಐತ ಬಗ್ಗೆ ನಿಗಲೆಡ ಪನ್ಪೆ.
ಎಂಕಲ್ನ Ummanpady ಹಿರಿಯರು ಬತ್ತುದು ಈ ಈ ಜಾಗಡ್ ಕುಲ್ಲುದು ಇತ್ತಿನ ಜಾಗ. ಈ ಜಾಗಡ್ ನಾಗನ ಒಂಜಿ ಸ್ಥಾನ ಇತ್ತುಂಡು ಗೊತ್ತುತ್ತುಂಡು. ಆ ಸ್ಥಾನ ಮಸ್ತ್ ಅಜೀರ್ಣಾವಸ್ಥೆಡ್ಲ ಇತ್ತುಂಡು. ಅವು ಇತ್ತೆ ಜ ಎಂಕ್ಲು ಸಾಧಾರಣ ಇರುವತ್ತೈದು ವರ್ಷ ಪಿರವುಡು ಅವೆನ ಜೀರ್ಣೋದ್ಧಾರ ಮಲ್ತುದು ಈ ಇತ್ತೆ ಇರುವತ್ತೈದು ವರ್ಷ ಆದ್ ಪೋಂಡು. ಐಟ್ ಬೊಕ್ಕ ಇತ್ತೆ ಇರುವತ್ತೈದು ವರ್ಷಡ್ ಬೊಕ್ಕ ಎಂಕ್ಲು ಇತ್ತೆ ಪೂಜಾ ಇರುವತ್ತೈದು ವರ್ಷದ ಕಲಶಾಭಿಷೇಕ ಬೊಕ್ಕ ಆಶ್ಲೇಷ ಬಲಿ ಇನ್ಪಿನ ಪೂಜೆನ್ ಕೊರೊಂದುಲ್ಲ. ಎಂಕಲ್ನ ಸಂಸಾರಗ್ ಉಂದೆಕ್ ಮಿತ್ತಲ ಬಾರಿ ಎಡ್ಡೆ ಕೆಲಸ ಮಲ್ಪಲಕ್ಕ ದೇವೆರ್ ಅನುಗ್ರಹ ಮಲ್ತುದು ದೇವೆರ್ನ ಪೂರ್ಣ ಕೃಪೆ ಎಂಕಲ್ನ ಸಂಸಾರಗ್ ತಿಕ್ಕುಲಕ್ಕ ಮಲ್ಪೊಡು ಎಂಕಲ್ ಕೇನೊಂದುಲ್ಲ.
ಸಂಗವೇ ಸಂಜನಾಯ ಸಮರ್ವಾತೆ ಜನ್ನೋಷಾದಿಭ್ಯಃ ಬಭ್ರವೇಣು ಸತಾಪಸೇರುಣಾಯಾದಿವೃಷೇ ಸೋಮಾಯ ಗಾರ್ಗಮರ್ಚತ ಹಸ್ತಚ್ಯುತೆ ಭದ್ರೇಭ್ಯ ಸುತಂ ಸೋಮಂ ಪುನೀತನ ಮದಾ ಬಾಧಾ ಅವತಾ ಮಧು ನಮಸೆ ದುಪಾಸೀತ ತದಗ್ನೇ ವಿಶ್ರೀಣೀತನ ಇಂದುಮಿಂದ್ರೇ ದಧಾತನ ಅಮಿತ್ರಃ ವಿಚರ್ಷಣಿ ಪವಸ್ವ ಸೋಮ ಶಂಗವೇ ದೇವೇಭ್ಯೋ ಅನುಕಾಮಕೃತ್ ಇಂದ್ರಾಯ ಸೋಮಪಾತಾವೇ ಮದಾಯ ಪರಿಷಿಚ್ಯತೆ ಮನಶ್ಚಿನ್ಮನಾ ಸತ್ಪತಿಃ ವಾಮಾನಸ್ಸು ವೀರ್ಯಂ ಪ್ರಯುಂಕ್ತೋ ಮರುದೀಹಿನಃ ಇಂದವಿಂದ್ರೇಣ ನೋ ಯುಜಾ ಸೋಮಾಸ್ಯ ಗ್ರಮಿಂದಾವಸುತಾರತಸ್ಯ ಸಾತಾನೆ ಇಂದ್ರಾಯ ಮಧುಮತ್ತಮಾಃ ಅಭಿವಿಶ್ವಾ ಅನೋಷತ ಗಾವೋ ಅವಸನ್ನ ಮಾತರಾಃ ಇಂದ್ರಂ ಸೋಮಸ್ಯ ಪೀತಯೇ ಮದದ್ದುಕ್ಷೇ ವಿಸಾಧಾನೆ ಛಂದೋ ಅರುರ್ಮಾ ವಿಪಶ್ಚಿತ್ ಸೋಮೋ ಗೌರಿ ಅಧಿಷ್ಠಿತಃ ದಿವೋ ನಾಭಾ ಅವಿಚಕ್ಷಣೋ.
ಹಾ ಗರ್ನಾಲ್ ಸಾಹೇಬ್ರಿ ಇದು ಒಂದೆರಡು ತುಂಬ ಏತು ಬಿಡ್ತಮ್ಮ.
ಗೊತ್ತಿಜ್ಜಿ.
ಕೆಲವು ಗರ್ನಾಲ್ ಬಿಡ್ತದ ಮದ್ಮೆ ಬರೋ ಮೇಲೆ ಲೆಪ್ಪುನು ಮದ್ಮೆಗೆ ಕೋಲೋಗು ಅಲ್ಲ
ಮಾರ.
ಕೊಡದ್ಯಾ ಬಕ್ಕ ಉಡಾಂಡು ಗರ್ನಾಲ್ ಏತು ನಾನುಂಡ ನಾನತ್ತ ಜಾತ್ರೆ ಬರತ್ತನ ಪೋಯಿ ನಮ್ಮ ಜಾತ್ರೆಗೆ ಬಕ್ಕ ಕೋಲಗು ಬರತ್ತನ ಗರ್ನಾಲ್.
ಕನ್ನಡ. ಸರಿ ಅಮ್ಮ ಹೆಚ್ಚು. ಗರ್ನಾಲ್ ಡಾಕ್ಟರ್.
ಹಾ ನಮ್ಮನೆ.
ಕಾಲೇ ವರ್ಷದ ಪರ್ಜನ್ಯಃ ಪೃಥಿವೀ ದೇಶೋ ಶೋಭರಹಿತ ಸಜ್ಜನಾಃ ನಿರ್ಭಯಾಃ.
ಕೊಡುವ ಕಾಮಧೇನುವೇ ಸ್ವಾಮಿ ನಿನ್ನ ಪಾದವೇ ಕೈಲಾಸವು, ನೀನು ನಿಂತ ತಾಣವೇ ವೈಕುಂಠವು. ಸ್ವಾಮಿ ನಿನ್ನ ಪಾದವೇ ಕೈಲಾಸವು, ನೀನು ನಿಂತ ತಾಣವೇ ವೈಕುಂಠವು. ಸ್ವಾಮಿ ನಿನ್ನ ಪಾದ.
ಕೈಲಾಸವು, ನೀನು ನಿಂತ ತಾಣವೇ ವೈಕುಂಠವು. ಸ್ವಾಮಿ ನಿನ್ನ ಪಾದವೇ ಕೈಲಾಸವು, ನೀನು ನಿಂತ ತಾಣವೇ ವೈಕುಂಠವು. ಶಬರಿಮಲೆ ಕ್ಷೇತ್ರವೇ ಭೂಸ್ವರ್ಗವು, ಶಬರಿಮಲೆ ಕ್ಷೇತ್ರವೇ ಸ್ವಾಮಿ ನಿನ್ನ ಪಾದವೇ ಕೈಲಾಸವು, ನೀನು ನಿಂತ ತಾಣವೇ ವೈಕುಂಠವು. ಶಬರಿಮಲೆ ಕ್ಷೇತ್ರವೇ ಭೂಸ್ವರ್ಗವು. ಗಂಗೆಯಲ್ಲಿ ಮಿಂದರು ಪಾಪ ಕಳೆಯಲಿಲ್ಲ, ತೀರ್ಥಯಾತ್ರೆಗೈದರು ಮುಕ್ತಿ ದೊರೆಯಲಿಲ್ಲ. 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 ಹೋಮ ಪೂಜೆಯಲ್ಲೂ ಶಾಂತಿ ಕಾಣಲಿಲ್ಲ, ಹೋಮ ಪೂಜೆಯಲ್ಲೂ ಶಾಂತಿ ಕಾಣಲಿಲ್ಲ, ಹೋಮ ಪೂಜೆಯಲ್ಲೂ ಶಾಂತಿ ಕಾಣಲಿಲ್ಲ.
ವಿಡಿಯೋಡು ಒಂಜಿ ಸ್ಪೆಷಲ್ ಪರ್ಸನ್ ಯಾನಿಗಳಿಗೆ ಕೂಡ ಮೀಟ್ ಮಲ್ಪವೆ. ಅವು ಏರ್ ಪಂಡ ಎಂಕುಲು ಪೂರ ಅಲ್ಪ ಒಂಚೂರು ಬ್ಯುಸಿ ಇತ್ತ ಅಪ್ಪಗ ಇನ್ನಿತ ವೀಡಿಯೋ ಮಲ್ತೊಂದಿತ್ತೀನಿ ಎನ್ನ ಮೋಕೆದ ಮರ್ಮಲ್ Saanvi. So all credit goes to Saanvi. <laughs> Hi fun.
Hi.
S, ಉಂದಾದಿತ್ತುಂಡು ಎಂಕಲ್ನ ಉಮ್ಮನ್ ಪಾಡಿದ ಇರತ್ತೈನೇ ವರ್ಷದ ಸಂಭ್ರಮದ ಆಶ್ಲೇಷ ಬಲಿ. ಸೊ ಈ ಒಂಜಿ ಪೊರ್ಲುದ ಕಾರ್ಯಕ್ರಮನ ನಿಗಲು ತೂಲೆ. ನನ್ನ ಐವ ವರ್ಷದ ಪ್ರೋಗ್ರಾಮ್ಲ ಒಂದಿರ್ದಲ ಗರ್ದಿಡಾಪಿನಂಚ ನಿಗಲು ಯಾನ ದೇವರೆಡ ಪ್ರಾರ್ಥನೆ ಮಲ್ಪುವೆ. ಸೊ ಇನಿತ ಈ ಒಂಜಿ ವ್ಲಾಗ್ದ ಒಟ್ಟುಗು ಈ ಒಂಜಿ ವ್ಲಾಗ್ನ ಎಂಡ್ ಮಲ್ತೊಂದುಲ್ಲೆ. ನನ್ನ ದುಂಬಗ್ ಒಂಜಾತ್ ವ್ಲಾಗ್ ದೊಟ್ಟುಗು ಎಂಕಲ್ ನಿಗಲ್ನ ದುಂಬ ಬರ್ಪ. This is Priyanka Santosh signing off. ಮಾತೆರೆಗ್ಲ ಸೊಲ್ಮೇಲು.